ರಾಜ್ಯದಲ್ಲಿ ಹದಿನೈದು ಪರ್ಸೆಂಟ್ ಎಸ್ ಸಿಗೆ, ಮೂರು ಪರ್ಸೆಂಟ್ ಎಸ್ ಟಿಗೆ, eighteen percent reservation S C S T ಅವರಿಗೆ ಮೀಸಲಾಗಿತ್ತು. ಇದು ಸಂವಿಧಾನಾತ್ಮಕವಾದಂಥ ಮೀಸಲಾತಿ. ಈ ಮೀಸಲಾತಿ ಬಹುತೇಕ ಕೆಲವೇ ಕೆಲವರು ಗುಂಪಿಗೆ ಹೋಗ್ತಾ ಇದೆ ಅಂತ ಹೇಳಿ ಅದರಲ್ಲಿ ಕೆಲವು ಪಂಗಡದವರು ಹೋರಾಟನ ಆರಂಭ ಮಾಡಿ ಹೈಕೋರ್ಟ್ಗೆ ಹೋಗಿ ಮತ್ತು ಇದು ಮೀಸಲಾತಿನ ಯಾರೋ ಕ್ರೀಮಿ ಲೇಯರ್ನ ಬಳಸ್ತಾ ಇದ್ದಾರೆ, ನಿಜವಾಗಿ ಅಂಬೇಡ್ಕರ್ ಆಶಯ ಏನಿತ್ತು ಅಸ್ಪೃಶ್ಯರು ಅಥವಾ ಅನ್ಟಚಬಲ್ಸ್ಗೆ ಸಹಾಯ ಆಗಬೇಕಂತ ಹೇಳಿ ಅವ್ರಿಗೆ ಇದರಿಂದ ಸಹಾಯ ಆಗೋದಕ್ಕಿಂತ ಆ ಗುಂಪಲ್ಲಿ ಬೇರೆಯವ್ರಿಗೆ ಸಹಾಯ ಆಗ್ತಿರೋದು ಹೆಚ್ಚಾಗಿದೆ ಅಂತೇಳಿ ಹೋರಾಟನ ಆರಂಭ ಮಾಡಿದ್ರು. ಸುಮಾರು ನೂರ ಎರಡು ನೂರ ಮೂರು ಶೆಡ್ಯೂಲ್ ಕಾಸ್ಟ್ ಜನಾಂಗದವರಿದ್ದಾರೆ, ಐವತ್ತ್ಮೂರು ಐವತ್ನಾಲ್ಕು ಎಸ್ ಟಿ ಸಮುದಾಯದವರಿದ್ದಾರೆ. ಇದು ಪ್ರಮುಖವಾಗಿ ಎಸ್ ಸಿ ಅವರು ಹೋರಾಟನ ಆರಂಭ ಮಾಡಿದ್ರು. ಎಸ್ ಟಿ ಅವರು ಅಷ್ಟು ಒಳ ಮೀಸಲಾತಿಗೆ ಒತ್ತು ಕೊಟ್ಟಿರಲಿಲ್ಲ. ಆಗ ಸರ್ಕಾರ ಒಂದು ಸಮಿತಿಯನ್ನು ನೇಮಕ ಮಾಡ್ತು. ಸದಾಶಿವ ಆಯೋಗ, ಜಸ್ಟಿಸ್ ಸದಾಶಿವ ಅವರ ಅಧ್ಯಕ್ಷತೆಯಲ್ಲಿ ಆಯೋಗ ರಚನೆ ಮಾಡಿ ಇದು ಹೇಗೆ ಹೋಗಬೇಕು, ಏನು ಮಾಡಬೇಕು ಅಂಥೇಳಿ ವರದಿಯನ್ನು ಅವರಿಂದ ತಗೊಂಡು ನಿರೀಕ್ಷೆ ಮಾಡಿ ವರದಿ ಕೊಟ್ಟರು. ಅದ್ರ ಪ್ರಕಾರ ಅವರು ಎಸ್ ಸಿ ಜನಾಂಗದಲ್ಲಿ ನಾಲ್ಕು ಗುಂಪನ್ನು ಮಾಡಿದ್ರು. ಒಂದು ಎಡಗೈ ಅಂತ ಏನು ಕರಿತೀವಿ ನಾವು, ಸ್ಪಷ್ಟ ಭಾಷೆಯಲ್ಲಿ ಅದು ಹೇಳಬೇಕೋ ಬೇಡೋ ಗೊತ್ತಿಲ್ಲ, ಮಾದಿಗರು ಅಂತ ಕರಿತೀವಿ ಅವರು. ಇನ್ನೊಂದು ಬಲಗೈ ಅಂತ ಕರಿತೀವಿ, ಅವರು ಎರಡನೇ ಗುಂಪು, ಅವರನ್ನು ಹೊಲೆಯರು ಅಂತ ಕರಿತೀವಿ. ಎಡಗೈ ಅವರಿಗೆ ಆರು ಪರ್ಸೆಂಟ್ ಕೊಟ್ಟರು, ಬಲಗೈ ಅವರಿಗೆ ಐದು ನಾಲ್ಕು ಐದು ಪರ್ಸೆಂಟ್ ಕೊಟ್ಟರು. ಇನ್ನು ಇತರೆ ಶೆಡ್ಯೂಲ್ ಕಾಸ್ಟ್ ಏನಿದ್ರು ನಿಮ್ಗೆ ಗೊತ್ತಲ್ಲ, ಲಂಬಾಣಿಸು, ಬೋವಿಸು ಅವರೆಲ್ಲ, ಅವರೆಲ್ಲರಿಗೂ ಸೇರಿಸಿ ಅವರು ಟಚಬಲ್ ಶೆಡ್ಯೂಲ್ ಕಾಸ್ಟ್ ಕಮ್ಯುನಿಟೀಸ್ ಅಂತೇಳಿ ಅವ್ರಿಗೆ ಮೂರು ಪರ್ಸೆಂಟ್ ಇಟ್ಟರು. ಮತ್ತು ಒಂದು ಪರ್ಸೆಂಟ್ನ ಮೈಕ್ರೋ ಮೈನಾರಿಟೀಸ್, ಅತ್ಯಂತ ಕಡಿಮೆ ಸಂಖ್ಯೆಯವರು ಶೆಡ್ಯೂಲ್ ಕಾಸ್ಟ್ ಗುಂಪಿಗೆ ಸೇರಿರುವ ಜಾತಿಗಳಿಗೆ ಅಂತ ಒಂದು ಪರ್ಸೆಂಟ್ ಇದ್ದು ಹದಿನೈದು ಪರ್ಸೆಂಟನ್ನು ಇತ್ಯರ್ಥ ಮಾಡಿದ್ರು. ಇದಾದ ಮೇಲೆ ಅವ್ರದ್ದು ನಡ್ಕೊಂಡೇ ಬಂತು. ಬೇರೆ ಯಾವುದೋ ಕೇಸಲ್ಲಿ ಸುಪ್ರೀಂ ಕೋರ್ಟ್ ಮುಂದೆ ಒಳ ಮೀಸಲಾತಿ ಮಾಡಬಾರ್ದು ಅಂಥೇಳಿ ಡಿಸಿಷನ್ ಆಗಿತ್ತು. ಅದನ್ನು ಇಟ್ಕೊಂಡು ಒಳ ಮೀಸಲಾತಿ ಮಾಡೋಕ್ಕೆ ಬರೋದಿಲ್ಲ ಅಂಥೇಳಿ ವಾದ ಮಾಡ್ಕೊಂಡು ಬಂದ್ವಿ. ನಮ್ಮಲ್ಲಿ ಏನಾಯಿತು, ಒತ್ತಡ ಜಾಸ್ತಿ ಆದಾಗ ನಮ್ಮ ಸರ್ಕಾರ ಬಂದಾಗ ಎಸ್ ಸಿ ಎಸ್ ಟಿ ಮೀಸಲಾತಿನ ಹೆಚ್ಚು ಮಾಡಬೇಕು ಅಂಥೇಳಿ ಭಾಳ ಒತ್ತಡ ಬಂದಾಗ ನಾವು ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಕಮಿಟಿ ಮಾಡಿದ್ವಿ. ಅವರು ಎಸ್ ಸಿಯನ್ನು ಮತ್ತೆ ಹದಿನೈದರಿಂದ ಹದಿನೇಳು, ಇವರನ್ನು ಮೂರರಿಂದ ಏಳು ಮಾಡಿ ಎರಡು ಪ್ಲಸ್ ನಾಲ್ಕು ಪರ್ಸೆಂಟ್ ಜನಾಂಗವನ್ನು ಕ ಪರ್ಸೆಂಟೇಜನ್ನು ಅವ್ರಿಗೆ ಹೆಚ್ಚು ಮಾಡಿಕೊಟ್ರು.
ಇದನ್ನು ಹೇಗೆ ಇತ್ಯರ್ಥ ಮಾಡಬೇಕು ಅಂತೇಳಿ ಸಚಿವ ಸಂಪುಟದ ಒಂದು ಸಮಿತಿ ಮಾಡಿ ಅದಕ್ಕೆ ನನ್ನನ್ನು ಅಧ್ಯಕ್ಷನಾಗಿ ಮಾಡಿ ಇದನ್ನು ಹೇಗೆ ನಾವು how to carry it forward ಅಂಥೇಳಿ ಒಂದು ಶಿಫಾರಸನ್ನು ತಕ್ಷಣ ಕೊಡಬೇಕು ಅಂತ ಸರ್ಕಾರ ಅಪೇಕ್ಷೆ ಮಾಡಿದ್ರ ಮೇಲೆ ನಮ್ಮ ನಾವೊಂದು ಸಮಿತಿಯವರು ವರದಿಯನ್ನು ಕೊಟ್ವಿ. ಅದ್ರ ಪ್ರಕಾರ ನಾವು ಸದಾಶಿವ ಆಯೋಗ ಏನು ಆರು ಮಾಡಿದ್ರು, ಅದನ್ನು ಆರೇ ಇಟ್ವಿ. ಅವರು ಐದು ಏನು ಮಾಡಿದರು, ಶೆಡ್ಯೂಲ್ ಕಾಸ್ಟೆಲ್ಲ ಇನ್ನೊಂದು ಕೆಟಗರಿ ಟೂನವ್ರಿಗೆ ಐದೂವರೆ ಮಾಡಿದ್ವಿ. ಈ ಲಂಬಾಣಿ ಬೋವಿಸವ್ರಿಗೆಲ್ಲ ಏನು ಮೂರು ಪರ್ಸೆಂಟ್ ಕೊಟ್ಟಿದ್ರು, ಇನ್ಫ್ಯಾಕ್ಟ್ ಅವ್ರಿಗೆ ಒಂದೂವರೆ ಪರ್ಸೆಂಟ್ ನಾವು ಜಾಸ್ತಿ ಮಾಡಿದ್ವಿ, ನಾಲ್ಕೂವರೆ ಪರ್ಸೆಂಟ್ ಮಾಡಿ. ಅಗೈನ್ ಮೈಕ್ರೋ ಮೈನಾರಿಟೀಸ್ ಭಾಳ ಸಣ್ಣ ಪುಟ್ಟ ಜಾತಿ, ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಈ ಜನಸಂಖ್ಯೆ ಇರೋರ್ಗೆ ಒಂದು ಪರ್ಸೆಂಟನ್ನು ಮೀಸಲಿಟ್ಟು ಮೀಸಲಾತಿಯನ್ನು ಅನೌನ್ಸ್ ಮಾಡಿದ್ವಿ. ಇದರಲ್ಲಿ ಎರಡು ಪ್ರಾಬ್ಲಮ್ ಇದೆ. ಮೀಸಲಾತಿ ಒಳ ಮೀಸಲಾತಿ ಮಾಡಲಿಕ್ಕೂ ಅವಕಾಶ ಇಲ್ಲ ರಾಜ್ಯಗಳಿಗೆ ಅಂಥೇಳಿ ಸುಪ್ರೀಂ ಕೋರ್ಟ್ ಡಿಸಿಷನ್ ಒಂದು. ಇನ್ನೊಂದೀಗ ನಾವು ಆರು ಪರ್ಸೆಂಟ್ ಜಾಸ್ತಿ ಕೊಟ್ಟಿದ್ದರಿಂದ ಈ ಆರು ಪರ್ಸೆಂಟು ಐವತ್ತು ಪರ್ಸೆಂಟ್ ರಿಸರ್ವೇಷನ್ ಏನಿದೆ ಸುಪ್ರೀಂ ಕೋರ್ಟ್ ತೀರ್ಮಾನದಂತೆ ದಾಟಬಾರ್ದು ಅಂತ ಅದನ್ನು ದಾಟಿ ಹೋಗುತ್ತೆ ಅನ್ನೋದು ಒಂದು. ಎರಡು ಇಶ್ಯೂ ನಮ್ಮ ಮುಂದೆ ಇತ್ತು. ನಾವು ಎರಡನೇ ಇಶ್ಯೂಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಅರವ ಐವತ್ತು ಪರ್ಸೆಂಟ್ ದಾಟಿ ಹೋಗುತ್ತೆ ಅನ್ನೋದನ್ನು ಆಮೇಲೆ ನಿಭಾಯಿಸ್ಕೋತೀವಿ ಅಂತೇಳಿ ಈ ಇಪ್ಪತ್ನಾಲ್ಕು ಪರ್ಸೆಂಟ್ ರಿಸರ್ವೇಷನನ್ನು ಸ್ಪ್ಲಿಟ್ ಮಾಡಿ ಕೊಟ್ಬಿಟ್ವಿ. ಅದು ಇಂಪ್ಲಿಮೆಂಟೇಷನ್ಗೂ ನಾವು ಆದೇಶ ಮಾಡಿಬಿಟ್ವಿ ಸರ್ಕಾರ. ಈ ಮಧ್ಯೆ ಇದನ್ನು ಮತ್ತೆ ಸುಪ್ರೀಂ ಕೋರ್ಟ್ ಮುಂದೆ ಚರ್ಚೆಗೆ, ಅಂದರೆ ವಾದನ ವಿವಾದನ ಮಂಡಿಸಿದ್ರು. ಸುಪ್ರೀಂ ಕೋರ್ಟು ಈಗ ಇತ್ತೀಚೆಗೆ ಹೇಳಿದೆ, ಒಳ ಮೀಸಲಾತಿ ಮಾಡೋ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಇದೆ, ಇರಬೇಕು. ಇದರಲ್ಲಿ ಯಾವುದೇ ಗಹನವಾದ ವ್ಯತಿ ವ್ಯತಿರಿಕ್ತ ಸುಪ್ರೀಂ ಕೋರ್ಟು ಗಮನಿಸಿಲ್ಲ ಅಂಥೇಳಿ ನಾವು Supreme Court has endorsed internal reservation which can be given by the states concern. ಅಲ್ಲಿಯ ಪರಿಸ್ಥಿತಿಗೆ ಅನುಗುಣವಾಗಿ, ಜನಸಂಖ್ಯೆಗೆ ಅನುಗುಣವಾಗಿ, ಅವರ ಮೋಡ್ ಆಫ್ ಲಿವಿಂಗ್, ಅವರ ಜೀವನದ ಮಟ್ಟಕ್ಕೆ ಅನುಗುಣವಾಗಿ ಶೆಡ್ಯೂಲ್ ಕಾಸ್ಟಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಕೊಡ್ಬೋದು ಅನ್ನೋದನ್ನು ಮಾಡ್ಬೋದು ಅಂತ ಹೇಳಿ ಈಗ ತೀರ್ಮಾನನ ಕೊಟ್ಟಿದೆ. ಈಗ ನಮ್ಮ ರಾಜ್ಯದ ಮುಂದೆ ಎರಡು ಇಶ್ಯೂ ಇದೆ. ಹದಿನೆಂಟೇ ಪರ್ಸೆಂಟು ಹದಿನೈದು ಪ್ಲಸ್ ಮೂರೇ ಕೊಟ್ಕೊಂಡು ಹೋಗೋದಾದರೆ ಯಾವುದೇ ತಾಪತ್ರಯ Congress ಸರ್ಕಾರಕ್ಕೆ ಇಲ್ಲ. ಅದು ನಮ್ಮಲ್ಲಿ ಚಾಲ್ತಿಯಲ್ಲಿದ್ದಂಥ ರಿಸರ್ವೇಷನ್ ಒಳಗೆ ಬರುತ್ತೆ, ಫಿಫ್ಟಿ ಪರ್ಸೆಂಟ್ ಒಳಗೆ ಬರುತ್ತೆ. ಒಳ ಮೀಸಲಾತಿ ಇನ್ ಪ್ರಿನ್ಸಿಪಲ್ ಒಪ್ಕೋಬೇಕು ಅಂದರೆ ಇದನ್ನು ತಕ್ಷಣ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಯಾವ ಅಡಚಣೆ ಕಾನೂನಲ್ಲಿ ಇದೆ ಅಂಥೇಳಿ ನಾನು ಭಾವಿಸಿಲ್ಲ. ಆದರೆ ಎನ್ಹ್ಯಾನ್ಸ್ ಮಾಡಿರೋದು ಕೊಡಬೇಕು ಅಂದರೆ ಅವ್ರಿಗೆ ಐವತ್ತು ಪರ್ಸೆಂಟ್ ದಾಟುತ್ತೆ ಅಂದರೆ ಎಕ್ಸಸ್ ಆಗಿ ಕೊಟ್ಟಿರೋದಕ್ಕೆ ಅವರು ಸಂವಿಧಾನದ ತಿದ್ದುಪಡಿನ ಪಾರ್ಲಿಮೆಂಟ್ ಮುಂದೆ ಮಾಡಿಸ್ಕೋತಾರ, ಅಥವಾ ಅವ್ರಿಗೊಂದು ಒತ್ತಡ ಇತ್ತು, ಶೆಡ್ಯೂಲ್ ನೈನಲ್ಲಿ ಸೇರಿಸ್ಕೊಡಿ, ಶೆಡ್ಯೂಲ್ ನೈನಲ್ಲಿ ಹೇಳಿದ್ರೆ ಹೈಕೋರ್ಟು ನಮ್ಮ ಮುಂದೆ ಬರಲ್ಲ, ಇಮ್ಯುನಿಟಿ ಇರುತ್ತೆ ನಮಗೆ ಆ ಸೆಕ್ಷನ್ಗೆ ಅಂತ. ಶೆಡ್ಯೂಲ್ ನೈನು ಕೂಡ ಇಮ್ಯೂನ್ ಅಲ್ಲ ಅನ್ನೋದು ನಮ್ಮ ವಾದ ಇತ್ತು. ಶೆಡ್ಯೂಲ್ ನೈನ್ ಇಂಟ್ರಡ್ಯೂಸ್ ಮಾಡಿದ್ದೆ ಬೇರೆ ಕಾರಣಕ್ಕೆ, ಹಾಗಾಗಿ ಅವೆಲ್ಲವನ್ನೂ ತೊಗೊಂಡೋಗಿ ಶೆಡ್ಯೂಲ್ ನೈನಲ್ಲಿ ಹಾಕಿ ಸುಪ್ರೀಂ ಕೋರ್ಟ್ಗೆ ಆ ಶೆಡ್ಯೂಲ್ ನೈನಲ್ಲಿ ಹಾಕಿರೋರ ಮೇಲೆ ಅಧಿಕಾರ ವ್ಯಾಪ್ತಿ ಇಲ್ಲ ಅಂತ ವಾದ ಮಾಡೋಕ್ಕಾಗೋದಿಲ್ಲ. They can exercise their power, ಅಲ್ಲೂ ಕೂಡ ಅವ್ರು ಮಾಡ್ಬೋದು ಅಂತ ಹೇಳಿದ್ವಿ. ಅದರಂತೆ ಈ ತಮಿಳ್ನಾಡು ಸರ್ಕಾರದ್ದು ಬೇರೆ ಸರ್ಕಾರದ್ದು ಸುಪ್ರೀಂ ಕೋರ್ಟ್ಗಳಲ್ಲಿ ಶೆಡ್ಯೂಲ್ ನೈನಲ್ಲಿ ಇದ್ದರೂ ಕೋರ್ಟ್ ಮುಂದೆ ಪ್ರಶ್ನೆ ಆಗಿತ್ತು. ಹಾಗಾಗಿ ನಾವೇನು ಮಾಡೋದು, ಏನಾಗುತ್ತೆ ಆಗಲಿ ಅಂತೇಳಿ ಡಿಸಿಷನ್ ತೊಗೊಂಡು ನಮ್ಮ ಸರ್ಕಾರ ಇದ್ದಾಗ ನಾವು ಮಾಡಿಕೊಟ್ವಿ. ಈಗ welcome trend, ಈಗ ಅವರೀಗ ಸ್ವಾಗತ ಮಾಡೋಂಥ ತೀರ್ಮಾನ ಆಗಿದೆ. ಶೆಡ್ಯೂಲ್ ಕಾಸ್ಟ್ನವ್ರಿಗೆ ಒಳ ಮೀಸಲಾತಿ ಇರಬೇಕು. ಇದನ್ನು ನಾನು ಸಾರ್ವಜನಿಕವಾಗೂ ವೈಯಕ್ತಿಕವಾಗಲೂ ಬಹಳ ಮೆಚ್ಚುಗೆಯಿಂದ ಸ್ವಾಗತಿಸ್ತೀನಿ. ಯಾಕೆಂದರೆ ನಿಜವಾಗಿ ಯಾರಿಗೆ ಅನ್ಯಾಯ ಆಗ್ತಾಯಿತ್ತು, ನಿಜವಾಗಿ ಯಾರು ತುಳಿತಕ್ಕೆ ಸಿಕ್ಕಾಗಿದ್ದರು, ನಿಜವಾಗಿ ನಿಜವಾಗಿ ಯಾರು ಸಮಾಜದಿಂದ ಬಹಿಷ್ಕೃತರು ಅಂತ ಜೀವನ ಮಾಡಿದರು, ಊರಿಂದ ಆಚೆ ಇರಬೇಕು ಅನ್ನೋ ಸ್ಥಿತಿಲಿದ್ದರು, ಅವ್ರಿಗೆಲ್ಲರೂ ವಾಹಿನಿ ಒಳಗೆ, ನಮ್ಮ ಪ್ರಮುಖ ವಾಹಿನಿ ಒಳಗೆ ಬರಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಆಗಿದೆ. ಇವ್ರ ಹೆಸರು ಹೇಳ್ಕೊಂಡು ಚೆನ್ನಾಗಿರೋರೆಲ್ಲ ಯಾವ್ಯಾವುದೋ ಕಾರಣಕ್ಕೆ ನಾವು ಆ ಜಾತಿಯವರು ಈ ಜಾತಿಯವರು ಅಂತೇಳಿ ನೂರ ಎರಡು ಕಮ್ಯುನಿಟಿ ಶೆಡ್ಯೂಲ್ ಕಾಸ್ಟಾಗಿ ಕಂಪ್ಲೀಟ್ ಇದರ ಎಲ್ಲ ರಸವನ್ನು ಯಾರೋ ಬಳಸ್ತಿದ್ದವರು ಇದಕ್ಕೆ ಸಮಾಧಾನ ಆಗಿಲ್ಲ. ನಾನು ಅನೇಕ ಸಭೆಗಳನ್ನ ಮಾಡಿ ಟ್ರೈ ಮಾಡಿದೆ ಕನ್ವಿನ್ಸ್ ಮಾಡಲಿಕ್ಕೆ, ಇದನ್ನು ಬಿಡಿ, ಒಂದು ಸಲ ಜನಸಂಖ್ಯೆಗೆ ಅನುಗುಣವಾಗಿ ರಿಸರ್ವೇಷನ್ ಆಗಬೇಕಂದ್ರೆ ನಾಗಮೋಹನ್ ದಾಸ್ ಅವರು ಹೇಳಿದ್ದು on par with population reservation ಕೊಡಿ ಅಂತ. ಸೆವೆಂಟೀನ್ ಆ್ಯಂಡ್ ಸಿಕ್ಸ್ ಪಾಯಿಂಟ್ ಆರು ಕೊಟ್ವಲ್ಲ ನಾವು, ಏಯ್ಟ್ ಅಂತಲೇ ಇಟ್ಕೊ ಏಯ್ಟ್ ಕೊಟ್ಟಾಗ ಜನಸಂಖ್ಯೆಗೆ ಅನುಗುಣವಾಗಿ ಅನ್ನೋ ಪದ ಬಳಸಿರು. ಜನಸಂಖ್ಯೆಗೆ ಅನುಗುಣವಾಗಿ ಅಂತ ಬಳಸಿದಾಗ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಮಾಡಬೇಕು. ಪ್ರಪೋರ್ಷನೇಟ್ ರಿಸರ್ವೇಷನ್ ಸುಮಾರಾಗಿ ಸರಿ ಸುಮಾರು ಅಂತಂದಿದ್ರೆ ಆವಾಗ ಏಯ್ಟೀನ್ ಪರ್ಸೆಂಟ್ ಇರೋದು. ಅವ್ರು ಎಷ್ಟು ಸಂಖ್ಯೆ ಇರ್ತಿದ್ರೋ ಬಿಡ್ತಿದ್ರೋ ನಮಗೆ ಪ್ರಶ್ನೆ ಇರ್ತಿಲ್ಲ. ಏಯ್ಟೀನ್ ಪರ್ಸೆಂಟ್ ಕೊಟ್ಕೊಂಡು ಹೋದಾಗ ಒಳ ಮೀಸಲಾತಿ ಅಕಸ್ಮಾತ್ ಸಂಖ್ಯೆ ಹೆಚ್ಚು ಕಮ್ಮಿ ಆಗೋದ್ರಿಂದ ಅಲ್ಲವೋ ಬೇಕೋ ಬೇಡವೋ ಪ್ರಶ್ನೆ ಇತ್ತು. ಈಗ ಸ್ಟ್ರಿಕ್ಟಾಗಿ ಆನ್ ಪಾರ್ ವಿತ್ ಪಾಪ್ಯುಲೇಷನ್ ಜನಸಂಖ್ಯೆಗೆ ಅನುಗುಣವಾಗಿ ಕೊಡಬೇಕಂದಾಗ ನಮಗೆ ಬೇರೆ ಮಾರ್ಗ ಇರಲಿಲ್ಲ. ಜನಸಂಖ್ಯೆಗಳನ್ನ ಸರಿಯಾಗಿ ಗುರುತಿಸ್ಬಿಟ್ಟು ನಾವು ಕೊಡಬೇಕಾಗಿತ್ತು. ನಾನು ಅಧ್ಯಕ್ಷ ಆಗಿದ್ದಾಗ ಇದಕ್ಕೆಲ್ಲ ಸ್ಪಷ್ಟವಾದ ಟ್ಯಾಬ್ಲೋ ಫಾರಮ್ ಮಾಡಿ ಯಾವ್ಯಾವ ಜನಸಂಖ್ಯೆ ಎಷ್ಟು ಬರುತ್ತೆ, ಯಾರ್ಯಾರನ್ನ ಯಾವ್ಯಾವ ಗ್ರೂಪಲ್ಲಿ ಇಡ್ಬೋದು, ಬರೀ ಎಡಗೈ ಬಲಗೈ ಅಲ್ಲ, ಅವ್ರ ಜೊತೆಗಿಂದ ಹದಿನೈದು ಇಪ್ಪತ್ತು ಮೂವತ್ತು ಸಣ್ಣ ಪುಟ್ಟ ಕಮ್ಯುನಿಟಿಗಳನ್ನೆಲ್ಲ ಸೇರಿ ಗ್ರೂಪ್ ಮಾಡಿಕೊಟ್ಟಿದ್ದೀವಿ. ಇದನ್ನು ನನ್ನ ದೃಷ್ಟಿನಲ್ಲಿ ರಾಜ್ಯ ಸರ್ಕಾರ ತಕ್ಷಣ ಇಂಪ್ಲಿಮೆಂಟ್ ಮಾಡಬೇಕು. ಸಿದ್ದರಾಮಯ್ಯನವ್ರ ಸರ್ಕಾರ ಹದಿನೈದು ಪರ್ಸೆಂಟ್ಗೆ ನಿಲ್ತಾರೋ ಹದಿನೇಳು ಪರ್ಸೆಂಟ್ಗೆ ಹೋಗ್ತಾರೋ ಶೆಡ್ಯೂಲ್ ಕಾಸ್ಟ್ಗೆ ಅದು ಅವ್ರಿಗೆ ಬಿಟ್ಟಿದ್ದು. ನಾವು ಹದಿನೇಳು ಪರ್ಸೆಂಟ್ ಹೋಗ್ಬಿಟ್ಟಿದ್ದೀವಿ. ಹದಿನೇಳು ಪರ್ಸೆಂಟ್ಗೆ ಹೋದರೆ ಏನು ಮಾಡಬೇಕು ಅಂತೇಳಿ ನಾನು ಸೊಲ್ಯೂಷನ್ ಕೊಟ್ಟಿದ್ದೀನಿ.
ಹದಿನೇಳು ಪರ್ಸೆಂಟ್ ಹೋಗದೇ ಇದ್ರೆ ಏನು ಮಾಡಬೇಕು ಅನ್ನೋದಕ್ಕೆ ಸದಾಶಿವ ಆಯೋಗದ ವರದಿ ಇದೆ. ಯಾವುದಾದ್ರೂ ಇಂಪ್ಲಿಮೆಂಟ್ ಮಾಡಲಿ, ತಕ್ಷಣ ಒಳ ಮೀಸಲಾತಿನ ಜಾರಿಗೆ ತರೋದು ಸೂಕ್ತ. ಈಗಾಗಲೇ ಸುಮಾರಷ್ಟು ಕಾಲ ಹಾಳಾಗಿ ಅವ್ರಿಗೇನು ಅನ್ಯಾಯ ಆಗಿಲ್ಲ. ಇನ್ನೊಂದು ಭಾಳ welcome trend ಅಂದರೆ ನಾನೂ ಬರೆದಿದ್ದೇನೆ, ಸುಪ್ರೀಂ ಕೋರ್ಟ್ ಹೇಳಿದೆ ಶೆಡ್ಯೂಲ್ ಕಾಸ್ಟಲ್ಲಿ ಕೂಡ ಕ್ರೀಮಿ ಲೇಯರನ್ನು ನೀವು ಗುರುತಿಸ್ಬೇಕು. ಯಾರು ಅಫೋರ್ಡಬಲ್ ಇದ್ದಾರೆ, ಯಾರಿಗೆ ಶಕ್ತಿ ಇದೆ, ಯಾರು ಈಗಾಗಲೇ ರಿಸರ್ವೇಷನ್ ಬಳಸ್ಕೊಂಡ ಮೇಲೆ ಬಂದಿದ್ದಾರೆ, ಇನ್ನು ಮುಂದೆ ಅಂಥವ್ರನ್ನ ಮೀಸಲಾತಿಯಿಂದ ಆಚೆ ಇಡಬೇಕು ಅನ್ನೋ ಪ್ರಶ್ನೆ ಇದೆ. ಇದನ್ನು ಕೂಡ ಅವರು ಸರ್ಕಾರ ಗಮನಿಸಬೇಕು. ಎಲ್ಲ ಬಹುಶಃ ಸಾಮಾಜಿಕ ನ್ಯಾಯ ಒದಗಿಸ್ಬೇಕು ಅನ್ನೋರು ಯಾರು ತೀರ್ಮಾನ ಇದ್ದರೂ ಉಳ್ಳವ್ರಿಗೆ ಕೊಟ್ಕೊಂಡು ಹೋಗೋದು ನ್ಯಾಯ ಅಂತ ನಾನು ಭಾವಿಸಿಲ್ಲ, ಯಾರು ವಿವೇಚನೆಯವರು ಯಾರು ಭಾವಿಸಲ್ಲ. ಅಶಕ್ತರಿಗೆ ಶಕ್ತಿ ತುಂಬಲಿಕ್ಕೆ ಮೀಸಲಾತಿನ ಒಂದು ಆಯುಧ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಅಶಕ್ತರನ್ನ ಗುರುತಿಸ್ಕೊಡ್ಬೇಕು. ಅಶಕ್ತರಿಂದ ಯಾರು? ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡೋರು, ಈವರೆಗೆ ಯಾವ ಅನುಕೂಲನ ಸರ್ಕಾರದಿಂದ ಪಡೆದೇ ಇರೋರು. ಯಾರೋ ಒಬ್ಬ I A S officer ನನ್ನ ಮಗ ಶೆಡ್ಯೂಲ್ ಕಾಸ್ಟ್ ಅಂತ M B B S ಅಲ್ಲಿ ಸೀಟ್ ತಗೊಳೋದು, ಯಾರೋ ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರು, ಚೀಫ್ ಇಂಜಿನಿಯರು ಮಕ್ಕಳಿಗೆ ತಗೊಂಡು ಎಲ್ಲ ರೀತಿಯಲ್ಲಿ ಸಮಾಜದ ಮೇಲ್ದರ್ಜೆ ಜನಗಳಿಗೆ ತಕ್ಕನಾಗಿರುವಂಥ ಶೈಕ್ಷಣಿಕ, ರಾಜಕೀಯ, ಆರ್ಥಿಕ ಸ್ಥಿತಿಲಿದ್ದು ಹುಟ್ಟೊಂದೇ ಆಧಾರ ಮಾಡ್ಕೊಂಡು ನಾನು ಶೆಡ್ಯೂಲ್ ಕಾಸ್ಟ್ ಅಂತ ಏನು ರಿಸರ್ವೇಷನ್ ತಗೋತಾ ಇದ್ದಾರೆ ಅಂಥವ್ರನ್ನ ಆದಷ್ಟು ದೂರ ಇಟ್ಟರೆ ನಿಜವಾದ ಶೆಡ್ಯೂಲ್ ಕಾಸ್ಟ್ ಅವ್ರಿಗೆ ಇದು ಒಳ್ಳೆಯದಾಗುತ್ತೆ. ಈ ಕ್ರಿಯೆನ ನಾವು ಮಾಡ್ಕೊಂಬಂದರೆ ಇನ್ನೊಂದು ಹದಿನೈದು ಇಪ್ಪತ್ತು ವರ್ಷದೊಳಗೆ ಆಲ್ಮೋಸ್ಟ್ ಆಲ್ ವೈಪೌಟ್ ಆಗಿಬಿಡುತ್ತೆ. ರಿಸರ್ವೇಷನ್ ಯಾರಿಗೆ ಬೇಕು ಅನ್ನೋ ಸಂಖ್ಯೆ ಭಾಳ ಕಡಿಮೆ ಆಗಿದೆ. ದೌರ್ಭಾಗ್ಯ ಏನು, ಇರೋರೇ ತಗೋತಾರೆ, ಇರೋರೇ ತಗೋತಾರೆ, ಇರೋರೇ ತಗೋತಾ ಇರೋದ್ರಿಂದ ಇದು ಎಲ್ಲೋ ಒಂದು ಕಡೆ ಎಪ್ಪತ್ತೈದು ವರ್ಷ ಆದ್ರೂ ಇನ್ನೂ ಬೇಕಾ ಅಂತೇಳಿ ಬೇರೆ ಸಮುದಾಯದವರು ಪ್ರಶ್ನೆ ಮಾಡೋ ಸ್ಥಿತಿ ಇದೆ. ನಾವೇನು ನಿರೀಕ್ಷೆ ಮಾಡ್ಕೊಂಡು ಬಂದಿದ್ವಿ, ಶೆಡ್ಯೂಲ್ ಕಾಸ್ಟನ್ನು ಪೊಲಿಟಿ ಅಂಥದ್ದು ಎಕನಾಮಿಕ್ ಅಪ್ಲಿಫ್ಟ್ ಮಾಡ್ತೀವಿ, ಎಜುಕೇಷನ್ ಅಪ್ಲಿಫ್ಟ್ ಮಾಡ್ತೀವಿ ಅನ್ನೋದು ಯಾಕಾಗಲಿಲ್ಲ ಅಂದರೆ ಅದರಲ್ಲೊಂದಷ್ಟು ಗುಂಪು, ಅದರಲ್ಲೊಂದಷ್ಟು ಸಮುದಾಯದ ಪ್ರಮುಖರು ಇದನ್ನು ಬಳಸ್ಕೊಂಬಂದಿದ್ದೆ. ಇದಕ್ಕೆ ದೌರ್ಭಾಗ್ಯ. ಇದನ್ನು ನಾನು ನಿಜವಾಗ್ಲೂ ಸುಪ್ರೀಂ ಕೋರ್ಟ್ ತೀರ್ಮಾನನ ಸ್ವಾಗತಿಸ್ತೀನಿ. ನಂಗೆ ಸಂತೋಷ ಆಯಿತು. ನಾನು ರಿಪೋರ್ಟಲ್ಲಿ ಬರೆದಿದ್ದೆ, creamy layer has to be observed. ಇದರಲ್ಲೂ ಉಳ್ಳವರು ಉಳ್ಳದೇ ಇರೋರು ಅನ್ನೋದನ್ನು ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಸೋಷಿಯಲ್ ಸ್ಟೇಟಸ್ಸು, ಎಕನಾಮಿಕಲ್ ಸ್ಟೇಟಸ್ನ ತಗೊಂಡು ರಿಸರ್ವೇಷನನ್ನು ಅಂಥವರಿಂದ ಆಚೆ ತೆಗಿಬೇಕಾಗುತ್ತೆ. ಇದನ್ನು ಬಳಸ್ಕೊಂಡು ಮೇಲೆ ಬಂದ ಮೇಲೆ ಮತ್ತೆ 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 ಅದೇ ಕುಟುಂಬದವರು ಅದನ್ನು ತಗೊಳೋದು ಗೌರವ ಅಲ್ಲ ಅಂತೇನು ಹೇಳಿದ್ವಿ. ಅದನ್ನೇ ಸುಪ್ರೀಂ ಕೋರ್ಟ್ ಒತ್ತಿ ಹೇಳಿರೋದ್ರಿಂದ ಅದನ್ನು ಕೂಡ ಇವತ್ತು ಇವರ ಆದೇಶದಲ್ಲಿ ಏನಾದರೂ ಸೇರಿಸಿ ಗೌರ್ಮೆಂಟ್ ಆದೇಶನ ಹೊರಡಿಸಿ ಇವ್ರೇನು ಮಾಡಬೇಕಾಗಿಲ್ಲ, ಈಗ ಜಿಒ ಮಾಡಬೇಕು. ಅವ್ರಿಗೆ ನಿಜವಾಗಿ ಕನ್ಸರ್ನ್ ಇದ್ದರೆ ಹದಿನೇಳು ಪರ್ಸೆಂಟಿಗೆ ಮಾಡಬೇಕು, ಇಲ್ಲ ಅಂದರೆ ಕನಿಷ್ಠ ಹದಿನೈದು ಪರ್ಸೆಂಟ್ಗಾರು ಮಾಡಿ ತಕ್ಷಣಕ್ಕೆ ಅವ್ರಿಗೆ ಯಾರ್ಯಾರಿಗೆ ಸ್ವಾಭಾವಿಕವಾಗಿ ಅವ್ರ ಪಾಲಿದೆ ಅದನ್ನು ಹಂಚೋ ಸ್ಥಿತಿನ ಸರ್ಕಾರ ಮಾಡಬೇಕು ಅನ್ನೋದು ನನ್ನ ವಾದ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.